ಬಗ್ಗೆ ಎಚ್ಚರಿಕೆ ಇರಲಿ. ಹೆಚ್ಚಿನ ಜನಸಂಖ್ಯೆ ಇರುವುದರಿಂದ ಜಾಗರೂಕತೆ ವಹಿಸಬೇಕೆಂದು ಕೋರುತ್ತೇವೆ. ಕರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ವಾಹನ ಕಳ್ಳರು ಸಹ ಇದ್ದಾರೆ. ಆದ್ದರಿಂದ ನಿಮ್ಮ ವಸ್ತುಗಳನ್ನು ನೀವೇ.
Hi friends, welcome to my channel. Magadi Ranganatha ಸ್ವಾಮಿಯ ಬ್ರಹ್ಮರಥೋತ್ಸವದ ವಿಶೇಷ ಸಂಚಿಕೆ ಸಂಪೂರ್ಣ ಮಾಹಿತಿ ನಿಮಗಾಗಿ. ಈ ಥರ ತೇರು ಬೀದಿಲಿ ತೇರಿಗೆ ಎಲ್ಲ ನೈವೇದ್ಯ ಮಾಡೋದು ನಮ್ಮ ವಂಶಸ್ಥರು ತಲತಲಾಂತರದಿಂದ ನಡ್ಕೊಂಬಂದಿರೋ ಅಂಥ ಪದ್ಧತಿ ಇದು. ಹಾಗಾಗಿ ನಾವು ಪ್ರತಿ ವರ್ಷ ತೇರಿನ ಮುಂದೆ ಈ ರೀತಿ ನೈವೇದ್ಯ ಮಾಡ್ಕೊತಾ ಬಂದಿದ್ದೀವಿ.
ಮಹಿಳಾ ಭಕ್ತಾದಿಗಳು ತಮ್ಮ ಅಕ್ಕಪಕ್ಕ ಯಾವುದೇ ಅನುಮಾನಾಸ್ಪದ ಮಹಿಳೆಯರು ಕಂಡು ಬಂದಲ್ಲಿ ಕೂಡಲೇ ಹತ್ತಿರ ಬರುವಂತಹ ಪೊಲೀಸರಿಗೆ ಮಾಹಿತಿಯನ್ನ ನೀಡಿ.
ತೇರಿಗೆ ಗರುಡ ಬಂದು ಪ್ರದಕ್ಷಿಣೆ ಹಾಕಿದ್ಮೇಲೆ ತೇರು ಎಳೆಯೋದು ಅನ್ನೋ ಪದ್ಧತಿ ಇಲ್ಲಿ. ಗರುಡ ಬಂದು ಪ್ರದಕ್ಷಿಣೆ ಹಾಕ್ತಿದೆ ನೋಡಿ.
ಕಾರ್ಗಳಲ್ಲಿ ಬಂದಿರತಕ್ಕಂಥ ವಾಹನ ಚಾಲಕರು, ಭಕ್ತಾದಿಗಳು ದಯಮಾಡಿ ಮಾಗಡಿ ಪೊಲೀಸ್ ಠಾಣೆಯ ವತಿಯಿಂದ ವಾಹನಗಳಿಗೆ ನಿರ್ದಿಷ್ಟವಾದ ಜಾಗವನ್ನು ನಿಲ್ದಾಣವನ್ನ ಗುರುತಿಸಲಾಗಿರುತ್ತದೆ. ದಯಮಾಡಿ ಅದೇ ಜಾಗದಲ್ಲಿ ತಮ್ಮ ತಮ್ಮ ವಾಹನಗಳನ್ನ ಪಾರ್ಕಿಂಗ್ ಮಾಡಬೇಕು. ಹಾಗೂ
ಹಲಸಿನ ಹಣ್ಣು, ಕಲ್ಸಕ್ಕರೆ, ಬಾಳೆಹಣ್ಣು, ಕಜ್ಜಾಯ ಎಲ್ಲ ನೈವೇದ್ಯ ಮಾಡ್ತಾ ಇರೋದು ತೇರಿಗೆ.
ಅದರಿಂದ ತಮ್ಮ ತಮ್ಮ ಪುಟ್ಟ ಮಕ್ಕಳನ್ನ ಎಚ್ಚರಿಕೆಯಿಂದ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು.
ಅರವಟಿಕೆಗಳಲ್ಲಿ ಪಾನಕ ಪ್ರಸಾದವನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಭಕ್ತಾದಿಗಳು ಕೈಚಳಕವನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ನೂಕುನುಗ್ಗಲು ಮಾಡಿಕೊಳ್ಳದೆ ಶಾಂತಿಯುತವಾಗಿ ವರ್ತಿಸಬೇಕು. ಇದು ಮಾಗಡಿ ಪೊಲೀಸ್ ಠಾಣಾ ಪ್ರಕಟಣೆ. ಜಾತ್ರೆ ಮಹೋತ್ಸವಕ್ಕೆ ದ್ವಿಚಕ್ರ ವಾಹನದಲ್ಲಿ ಬರ್ತಕ್ಕಂಥ ವಾಹನ ಸವಾರರು ಹಾಗೂ ಕಾರ್, ಬಸ್ಗಳಲ್ಲಿ ಬರುವ ವಾಹನ ಚಾಲಕರುಗಳು ದಯಮಾಡಿ ತಮ್ಮ ದ್ವಿಚಕ್ರ ವಾಹನ ಮುಗ್ತಾ ಇದ್ದೇವೆ. ಕಳ್ಳರು ಎದುರಿಸಿ ಬದಲು ಆಮೇಲೆ ಹೋಗಬೇಡ, ಇವಾಗಲೇ ಎಚ್ಚೆತ್ಕೊಳ್ಳಿ ದಯಮಾಡಿ. ಆ ಬೀದಿಗಳು ಅಥವಾ ನೀವು ಬರುವ ಹತ್ತಿರ ಮುಗ್ತಾ ಇದ್ದಾವೆ. ಕಳ್ಳರು ಎದುರಿಸಿ ಆಮೇಲೆ ಹೋಗಬೇಡಿ ದಯಮಾಡಿ. ಎಲ್ಲ ಮಹಿಳಾ ಭಕ್ತಾದಿಗಳು ಅದ್ರ ಬಗ್ಗೆ ನೀವು ಏನ್ ಜಾಗೃತಿ ತಗೋಬೇಕು ಇವಾಗಲೇ ತಗೊಳ್ಳಿ. ಆ ಕಳ್ಕೊಂಡ ಮೇಲೆ ಆಮೇಲೆ ಹೋಗಬೇಡಿ ದಯಮಾಡಿ. ಎಲ್ಲ ಮಹಿಳೆಯರಿಗೆ ವಿನಂತಿ, ಅರವಟ್ಟೆಗಳಿಂದ ಮಹಿಳಾ ಕಳ್ಳರ ಸಂಚಾರ ತುಂಬಾ ಇದೆ. ಏನಾದರೂ ತಮ್ಮ ಅಕ್ಕಪಕ್ಕ ಅಥವಾ ತಮ್ಮ ಸುತ್ತಮುತ್ತ ಯಾರಾದರೂ ಅನುಮಾನಾಸ್ಪದ ಮಹಿಳೆಯರು ಅಥವಾ ಕಳ್ಳಿಯರು ಕಂಡು ಬಂದಲ್ಲಿ ಕೂಡಲೇ ಹತ್ತಿರ ಇರುವಂತಹ ಪೊಲೀಸರಿಗೆ ಮಾಹಿತಿಯನ್ನು ನೀಡಿ. ಇದು ಮಾಗಡಿ ಪೊಲೀಸ್ ಠಾಣಾ ಪ್ರಕಟಣೆ. ದಯಮಾಡಿ ಎಲ್ಲ ಮಹಿಳಾ ಭಕ್ತಾದಿಗಳು ತಮ್ಮ ಆಭರಣಗಳ ಮೇಲೆ ಹೆಚ್ಚಿನ ನಿಗಾ ಸಮಯದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ದಯಮಾಡಿ.